ನಮ್ಮ ಆಕಾಗಳು ನಮಗೆ ಟಾರ್ಗೆಟ್ ಫಿಕ್ಸ್ ಮಾಡಿ ಕೊಟ್ಟಿದ್ದರು, ನೀವು ಇಂತಿಂತಲ್ಲಿ ಇಂತಿಂಥವ್ರು ಹೋಗಿ ದಾಳಿ ಮಾಡಿ ಅಂತ ಫಿಕ್ಸ್ ಮಾಡಿದ್ರು, ಅದರ ಪ್ರಕಾರ ಬಂದಿದ್ವಿ ಅಂತ. ಅವ್ರಿಗೆ ಯಾರು ಕೊಟ್ಟಿದ್ರು ಮಾಹಿತಿ ಅದು ಗೊತ್ತಾಗಿರಲಿಲ್ಲ. ಅಮೇರಿಕದ ಏಜೆನ್ಸಿಗಳ 9/11 ಆದ ಮೇಲೆ ಅವ್ರು ಎಕ್ಸ್ಟ್ರಾ ಅಲರ್ಟ್ ಇದ್ದಾರೆ ನೋಡಿ. ಅದಾದ ಮೇಲೆ ಯಾವುದೇ ದೊಡ್ಡ ಇಸ್ಲಾಮಿಕ್ ಭಯೋತ್ಪಾದಕ ದಾಳಿ ಅಮೇರಿಕದಲ್ಲಿ ಆಗಿಲ್ಲ. ಟ್ವಿನ್ ಟವರ್ ಒಳಗೆ ವಿಮಾನ ನುಗ್ಗಿಸಿ ಅಲ್ ಖೈದಾದವರೇನು ಧರಾಶಾಹಿ ಮಾಡಿದ್ರಲ್ಲ, ಅದಾದ ಮೇಲೆ ದೊಡ್ಡ ಭಯೋತ್ಪಾದಕ ದಾಳಿಗಳು ಅಮೇರಿಕದಲ್ಲಿ ಆಗಿಲ್ಲ. ಅವರು ಎಕ್ಸ್ಟ್ರಾ ಕಾಷನ್ ಆಗಿದ್ದಾರೆ, ಕಾಷಿಯಸ್ ಆಗಿದ್ದಾರೆ. ಹೀಗೆ ಅವ್ರು ಇನ್ಯಾವುದೋ ಕೇಸನ್ನು ಬೆನ್ನತ್ಕೊಂಡು ಹೋದಾಗ ಡೆನ್ಮಾರ್ಕಿನ ಒಂದು ನ್ಯೂಸ್ ಪೇಪರ್ ಮೇಲೆ ದಾಳಿ ಮಾಡೋದಕ್ಕೆ ಸಂಚು ನಡೀತಾ ಇದೆ ಅಂತ ಅಮೇರಿಕನ್ ಏಜೆನ್ಸಿಗಳಿಗೆ ಗೊತ್ತಾಯಿತು. ನ್ಯೂಸ್ ಪೇಪರು ಜುಲ್ಯಾಂಡ್ಸ್ ಪೋಸ್ಟನ್ ಅಂತ, ಡೆನ್ಮಾರ್ಕ್ನಲ್ಲಿ ಜುಲ್ಯಾಂಡ್ಸ್ ಪೋಸ್ಟನ್ ಅನ್ನುವ ಪತ್ರಿಕೆಯೊಂದರ ಮೇಲೆ, ಪತ್ರಿಕಾ ಕಚೇರಿಯ ಮೇಲೆ ದಾಳಿ ಮಾಡೋದಕ್ಕೆ ಷಡ್ಯಂತ್ರ ನಡೀತಾ ಇದೆ ತನ್ನ ನೆಲದಲ್ಲಿ ಅಂತ ಅಮೇರಿಕಕ್ಕೆ ಗೊತ್ತಾಗತ್ತೆ. ಯಾರು ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಅವ್ರಿಗೆ ಫಸ್ಟ್ ಸಿಕ್ಕಿದ್ದು ಡೇವಿಡ್ ಕೋಲ್ಮನ್ ಹೆಡ್ಲಿ. ಅದಾದ ಮೇಲೆ ಇವನು ಸಿಗ್ತಾನೆ ತಹವೂರ್ ರಾಣಾ. ಇಬ್ಬರ ವಿಚಾರಣೆಯಾದಾಗ 26/11 ಮುಂಬೈ ದಾಳಿಗೂ ಕೂಡ 2011ರ ನವೆಂಬರ್ 26ನೇ ತಾರೀಕು ಭಾರತದ ಮೇಲೆ ನಡೆದ ದಾಳಿಯ ಮಾಸ್ಟರ್ ಮೈಂಡ್ಗಳು ಇವರು ಅಂತ ಗೊತ್ತಾಗತ್ತೆ. ಏಜೆನ್ಸಿ ಟು ಏಜೆನ್ಸಿ ಇನ್ಫಾರ್ಮೇಷನ್ಗಳ ಶೇರ್ ಆಗ್ತವೆ. ಅದೇ ರೀತಿಯಲ್ಲಿ ಭಾರತದ ಏಜೆನ್ಸಿಗಳಿಗೆ ಅಮೇರಿಕದ ಏಜೆನ್ಸಿಗಳ ಇನ್ಫಾರ್ಮೇಷನ್ ಶೇರ್ ಮಾಡಿಕೊಂಡ್ರು, ನಮ್ಮಲ್ಲಿದ್ದಾರೆ ನೋಡಿ ನಿಮ್ಮ ದಾಳಿಕೋರರು ಅಂತ.